ಕೃಷ್ಣಂ ಒಂದೇ ಜಗದ್ಗುರು. ಇನ್ನು ಸಿಂಹರಾಶಿಯವರ ಭವಿಷ್ಯತ್ತಿನಲ್ಲಿ ನಾವು ವಿಚಾರವನ್ನು ಮಾಡಿದಾಗ ಇವರಿಗೆ ಈ ವಾರದಲ್ಲಿ ನಾಲ್ಕು ಕಡೆಗೆ ಸುತ್ತಾಟ ಹೇಳ್ತಕ್ಕಂಥದ್ದಾಗ್ತದೆ. ವ್ಯಾವಹಾರಿಕವಾಗಿ ಸ್ವಲ್ಪ ಮಟ್ಟಿಗೆ ಬೆಳೆದು ನಿಲ್ಲುವ ಸಾಧ್ಯತೆ ಇರತಕ್ಕಂಥದ್ದು. ಕೆಲವರು ಸಾಲದಿಂದ ವಿಮೋಚನೆ ಹೇಳ್ತಕ್ಕಂಥದ್ದನ್ನು ಪಡೆಯುವ ಸಾಧ್ಯತೆ ಇರತಕ್ಕಂಥದ್ದು. ಜೊತೆಯಲ್ಲಿ ಆರೋಗ್ಯದಲ್ಲಿ ಕೂಡ ಸ್ವಲ್ಪ ಏರುಪೇರತೆ ಆಗುವ ಸಾಧ್ಯತೆ ಇರತಕ್ಕಂಥದ್ದು. ಇವರ ಅದೃಷ್ಟದ ಸಂಖ್ಯೆ ಬಂತು ಐದು ಹೇಳ್ತಕ್ಕಂಥದ್ದು. ಜೊತೆಯಲ್ಲಿ ಇವರಿಗೆ ಓಡಾಟ ಹೇಳ್ತಕ್ಕಂತಹದ್ದೇ ಈ ವಾರ ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಇನ್ನು ಕೃಷ್ಣ ಮುಂದೆ ಜಗದ್ಗುರು. ಕನ್ಯಾ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಈ ವಾರ ಸ್ವಲ್ಪ ಉದ್ಯೋಗ ವ್ಯವಹಾರಾದಿಗಳೆಲ್ಲ ಕೈಗೆ ಹಿಡಿದು ಸ್ವಲ್ಪ ಮನಸ್ಸಿಗೆ ಸಮಾಧಾನವನ್ನು ಕೊಡ್ತಕ್ಕಂಥ ಸಮಯವೂ ಇದಾದರೂ ಕೂಡ ನಿದ್ರಾಹೀನತೆ ಇತ್ಯಾದಿಯಾದಂತಹ ಸಮಸ್ಯೆಯಿಂದಾಗಿ ಆರೋಗ್ಯ ಹೇಳ್ತಕ್ಕಂಥದ್ದು ಏರುಪೇರಾಗುವ ಸಾಧ್ಯತೆ ಇರತಕ್ಕಂಥದ್ದು. ಜೊತೆಯಲ್ಲಿ ಮನೆಯಲ್ಲಿ ಸಂಭ್ರಮ ಮತ್ತು ಸಡಗರದ ವಾತಾವರಣ ಹೇಳ್ತಕ್ಕಂಥದ್ದು ಉಂಟಾಗುವ ಸಾಧ್ಯತೆ ಇರತಕ್ಕಂಥದ್ದು. ಪತ್ನಿಯ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರತೆ ಆಗುವ ಸಾಧ್ಯತೆಯನ್ನು ನಾವು ಕಾಣಬಹುದು. ಜೊತೆಯಲ್ಲಿ ಇವರು ಈ ವಾರ ಅವರದೇ ಆದಂತಹ ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ತುಂಬಾ ಬ್ಯುಸಿಯಾಗುವ ಸಾಧ್ಯತೆ ಇರತಕ್ಕಂಥದ್ದು. ಇವರ ಅದೃಷ್ಟದ ಸಂಖ್ಯೆ ಬಂತು ಒಂದು ಹೇಳ್ತಕ್ಕಂಥದ್ದು. ಕೃಷ್ಣಂ ಒಂದೇ ಜಗದ್ಗುರು. ಇನ್ನು ತುಲಾ ರಾಶಿಯವರ ಭವಿಷ್ಯತ್ತಿನಲ್ಲಿ ಈ ವಾರ ಥಂಡಿಯುಕ್ತವಾದಂತಹ ಜ್ವರ ಜೊತೆಯಲ್ಲಿ ಶಿರವ್ಯಾಧನೆಗೆ ಯಾರ್ಯಾರು ಬಳಲ್ತಾ ಇದ್ದರೆ ಅವರಿಗೆ ಸಮಸ್ಯೆ ಆಗುವ ಸಾಧ್ಯತೆ ಇರತಕ್ಕಂಥದ್ದು. ಕೆಲವರಿಗೆ ಕುತ್ತಿಗೆಯಲ್ಲಿ ವಿಪರೀತವಾದಂತಹ ನೋವಿನ ಬಾಧನೆ ಹೇಳ್ತಕ್ಕಂಥದ್ರಿಂದಾಗಿ ನಿದ್ರೆ ಇತ್ಯಾದಿಗಳ ತೊಂದರೆಯ ಜೊತೆಯಲ್ಲೇ ಆರೋಗ್ಯದಲ್ಲಿ ಚಿಂತನೆ ಹೇಳ್ತಕ್ಕಂತಹದ್ದು ಜಾಸ್ತಿ ಆಗುವ ಸಾಧ್ಯತೆ ಇರತಕ್ಕಂತಹದ್ದು. ಇವರಿಗೆ ದೈವಿಕವಾದಂತಹ ಅನುಗ್ರಹ ಸ್ವಲ್ಪ ಜಾಸ್ತಿನೇ ಬೇಕಾಗ್ತದೆ. ಇನ್ನು ಕೆಲವರಿಗೆ ವಾತ ಪ್ರಕೃತಿ ಹೇಳ್ತಕ್ಕಂಥದ್ದು ಕೂಡ ಈ ವಾರ ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಕೆಲವರಿಗೆ ಶಸ್ತ್ರಚಿಕಿತ್ಸೆಗೆ ಒಳಗಾಗುವ ಸಾಧ್ಯತೆ ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಇವರ ಒಂದು ಅದೃಷ್ಟದ ಸಂಖ್ಯೆ ಬಂತು ಆರು ಹೇಳ್ತಕ್ಕಂಥದ್ದು. ಜೊತೆಯಲ್ಲಿ ಇವರಿಗೆ ದಕ್ಷಿಣ ಮತ್ತು ಆಗ್ನೇಯದ ದಿಕ್ಕಿನೆಡೆಗೆ ಇವರ ಪ್ರಯಾಣಾದಿಗಳು ಇರ್ತಕ್ಕಂಥದ್ದು. ಕೃಷ್ಣ ಮುಂದೆ ಜಗದ್ಗುರು. ಇನ್ನು ವೃಶ್ಚಿಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಈ ವಾರ ಹೇಳ್ತಕ್ಕಂಥದ್ದು ಹರ್ಷದಾಯಕವಾಗಿರ್ತಕ್ಕಂಥದ್ದು.
ಮೂರು ನಾಲ್ಕು ಕಡೆಯಿಂದಾಗಿ ಸಂತೋಷದ ವಿಚಾರ ಹೇಳ್ತಕ್ಕಂಥದ್ದು ಬರುವ ಸಾಧ್ಯತೆ ಇರ್ತಕ್ಕಂಥದ್ದು. ಕೆಲಸವಿಲ್ಲದೆ ಇರ್ತಕ್ಕಂಥವರಿಗೆ ಕೆಲಸ ಕಾರ್ಯಗಳು ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು ಮತ್ತು ಮಾತೃವಿನಿಂದಾಗಿ ಶುಭ ಸಂದೇಶಗಳು ದೊರಕತಕ್ಕಂಥದ್ದು. ಹಾಗಾಗಿ ಸಂತೋಷದ ವಾತಾವರಣ ಹೇಳ್ತಕ್ಕಂಥದ್ದು ಇವರಿಗೆ ಈ ವಾರ ಹೇಳ್ತಕ್ಕಂಥದ್ದು. ಇವರ ಅದೃಷ್ಟದ ಸಂಖ್ಯೆ ಹೇಳ್ತಕ್ಕಂಥದ್ದು ಒಂಬತ್ತು. ಆನಂತರದಲ್ಲಿ ಪೂರ್ವದಲ್ಲಿ ಇವರು ಪ್ರಯಾಣಕ್ಕೆ ಹೋಗಬೇಕು ಅಂದ್ಕೊಂಡ್ರೂ ಕೂಡ ಹೋಗಲಿಕ್ಕೆ ಸಾಧ್ಯವಾಗದ ಪರಿಸ್ಥಿತಿಯನ್ನು ಇವರು ಕಾಣಬೇಕಾಗುತ್ತೆ. ಕೃಷ್ಣ ಮುಂದೆ ಜಗದ್ಗುರು.